1,35,000 ಮರ್ಯಾದೆ ಹೋಗ್ಬಿಡುತ್ತೇವೆ ನೀನೊಂದು. ಪೇಟೆ ಬ್ರೀಡಿಗೂ ಹಳ್ಳಿ ಬ್ರೀಡಿಗೂ ತುಂಬ ವ್ಯತ್ಯಾಸ ಇದೆ.
ಹ್ಞೂ, ಹಳ್ಳಿ ಬ್ರೀಡಲ್ಲಿ ಏನು ದಿನ ಏನು ಇದು ತಿಂತಾರ?
ಏನು 50 ಎತ್ತಿದ್ರೆ ಈಗಲೇ ಐಫೋನ್.
50 ಎತ್ತಾಗ ನಮ್ಮ ಕಲ.
ಫಸ್ಟ್ 45 ಎತ್ತಪ್ಪ, ಆಮೇಲೆ 50 ಬಗ್ಗೆ ಯೋಚನೆ ಮಾಡುವಂತೆ. ಆ್ಯಕ್ಚುಲಿ ನಿನಗೆ ಮೈಕ್ ಹಾಕಿದ್ದೆ ಗೊತ್ತಿರಲಿಲ್ಲ ನಿನಗೆ, ನೀನು ಮಾತಾಡಿದ್ರೆ ರೆಕಾರ್ಡ್ ಆಗಿದೆ.
ಸುಮ್ಮನೆ
ಆಗುತ್ತೆ ಏನಾಗಲ್ಲ, ಇಲ್ಲೆಲ್ಲ ನಿಮ್ಮ ಅಕ್ಕಂದ್ರೆ ಬಿಡ.
ಏ ಬೇಡ ಸುಮ್ಮನೆ ಆಗಲ್ಲ.
ನಮಸ್ಕಾರ ಆ್ಯಂಡ್ welcome back. ಇವತ್ತೊಂದು ಸ್ಪೆಷಲ್ ವ್ಲಾಗ್ ಮಾಡೋಣ. ಸ್ಪೆಷಲ್ ವ್ಲಾಗ್ ಅಂದರೆ ನನಗೆ ಸ್ಪೆಷಲ್. ನನ್ನ ತಮ್ಮ ಬಂದಿದ್ದಾನೆ ಊರಿಂದ. ಸೊ ಜಿಮ್ಮಿಗೆ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಟೈಮ್ ಅವ್ನು ಜಿಮ್ಮಿಗೆ ಬರ್ತಾ ಇರೋದು. ಆ್ಯಂಡ್ ಎಸ್, ಅವ್ನು ಬರಲ್ಲ ಅಂತ ಕೂತಿದ್ದಾನೆ. ಹಿಂಸೆ ಮಾಡಿ ಕರ್ಕೊಂಡು ಹೋಗೋಣ. ಗೊತ್ತಾಗ್ದಂಗೆ ಒಂದು ಮೈಕ್ ಹಾಕೋಣ ಬಾರೆ ಅಂತ ಕೂಗ್ತಿದ್ದಾನೆ. ವೆಯ್ಟ್, ಹೀಗೆ ಸ್ವಲ್ಪ ಮುಜುಗರನೇ ಅವನಿಗೆ ಮೈಕ್ ಹಾಕಲಿಕ್ಕೆ. ಅವನ ಫ್ರೆಂಡ್ಸ್ ಜೊತೆ ವೀಡಿಯೋ ಕಾಲಲ್ಲಿದ್ದಾನೆ ಅವನು. ಅಂದರೆ ಆ ಹುಡುಗರು ಮಾತಾಡ್ಕೊಳ್ಳೋದಾದ್ರೂ ಹಳ್ಳಿಗಳ ಕಡೆ ಗೊತ್ತಲ್ಲ, ಎಲ್ಲ ಸೊಂಟದಿಂದ ಕೆಳಗಿನ ಭಾಷೆನೇ. ತೀರಾ ಕೆಟ್ಟದಾಗಿದ್ದರೆ ಎಸ್ ಬೀಪ್ ಹಾಕೋಣ, ಇಲ್ಲ ಎಡಿಟ್ ಮಾಡೋಣ. ಓಕೆ, ಕಮಾನ್. ಇಲ್ಲಿ right, sorry left. Finally mic ಹಾಕಿದ್ದೀನಿ.
ಹಂಗೆ Right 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 right.
Doubt.
ಎಷ್ಟು ಎತ್ತೀಯಾ ವೆಯ್ಟ್ಸ್?
ಏನು
ವೆಯ್ಟ್ಸ್ ಚಾಲೆಂಜ್ ಮಾಡೋಣ.
150 150 ಒಂದೇ ಕೈಯಲ್ಲಿ ಎತ್ತುತ್ತೇನೆ.
ಸಾಲಕ್ಕೆ ಜೋಡ್ಸು.
45 ಒಟ್ಟಿಗೆ ಅದು ಸೂಪರ್ ಕಣೋ, 75 kg. Okay ಬಾ, ನೆಕ್ಸ್ಟ್ ಯಾವುದು? 50 kg ಒಂದೇ. 50 kg.
ನಮ ಶಿವ ಪಾರ್ವತಿ ಪತಿ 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 ಹರ ಹರ ಮಹಾದೇವ್. ಮತ್ತೆ ಇನ್ಯಾವುದು?
ಅದೇ ಅದೇ ಕಣ, 50 50.
ಒಂದೇಯಾ?
ಹಾಂ
ಹೋ
ಹಾಂ ನೋಡ್ರಿ, ಸ್ಟ್ಯಾಂಡ್ ಮಾಡ್ಬೇಕು ಎಲ್ಲದನ್ನು ಎಷ್ಟಾಗುತ್ತಷ್ಟು. ಇದು 10, 7.5, then 10, ಹೀಗೆ ಎಷ್ಟಾಗುತ್ತೆ ನಿನ್ನ ಕೈಲಿ ನೋಡೋಣ. ಎಷ್ಟಾಗುತ್ತೆ ನೋಡೋಣ. ನಿನಗೆ ತಾಕತ್ತಿದ್ದರೆ 50ರ ತನಕ ಎತ್ತಿಡು, ಒಂದು ಐಫೋನ್ ಕೊಡಿಸ್ತೀನಿ ಬೇಕಾದರೆ.
ಏನ?
50 kg ತನಕ ಹಿಂಗೆ ಎತ್ತಿಟ್ರೆ ಒಂದು ಐಫೋನ್ ಕೊಡಿಸ್ತೀನಿ.
ಹಾಂ ಹ್ಞೂ, ತಟ್ಟೆಲ್ಲ ಹೊಡಿಬೋದಲ್ಲಿ.
ಹಾಂ,
ಬರೀ ಡಮ್ಮ ಸತಿ ಹೊಟ್ಟೆ ಹಸಿತೈತಿ ಇಲ್ಲಿ. ಎಲ್ಲ ಹಲ್ಕಟ್ಟನ್ ಮಕ್ಕಳು ಇರೋದು.
ಎಲ್ಲ ಹಲ್ಕಟ್ಗಳು ಅಂತೆ. ಅವನಿಗೆ ಗೊತ್ತಿಲ್ಲ ಇನ್ನು ಮೈಕ್ ಹಾಕಿರೋದು ನಾನು.
ಮುಚ್ಚ ಇಲ್ಲಿ ನೋಡಿಲಿ, 8 ಪ್ಯಾಕ್ ಬಂತು ಬರೀ ಡಂಬಲ್ಸ್ ಎತ್ತಿಟ್ಟಿದ್ದಕ್ಕೆ.
ಹೋಗಿ ನಿಮಿಷ ಕೊಡಬಾರ್ದು ನಮಗೆ.
ನೋಡೀಗ ಒಂದು ಗೇಮ್ ಇದೆ, ಇವನ್ನೆಲ್ಲ ಎತ್ತಬೇಕು, ಅದಕ್ಕೆ ಇಟ್ಟಿನಿ ಉದ್ದಕ್ಕೂ.
ಇದೇ ಗೇಮಾ?
ಹ್ಞೂ ತಡಿ ತೋರಿಸ್ತೀನಿ ಹೆಂಗೆ ಅಂತ.
ನೀನ್ ಒಬ್ನೇ ಆಡ್ತಿರೋದು ಎಲ್ಲರಿಗೂ ಅಂತಾರ?
ನಂಗೆ ಒಬ್ಬನಿಗೆ ನಮ್ಮ ಅಕ್ಕ ಕೊಟ್ಟಿರೋದು
ಗ್ರೂಪ್ ವಿಡಿಯೋ ಕಾಲ್ ಮಾಡಿಬಿಡು ನಿಮ್ಮ ಫ್ರೆಂಡ್ಸಿಗೆ.
ಗ್ರೂಪಿಂದ. ಏನೋ ಯಾರು
ಎಷ್ಟಿದೆ ಈಗ ಈಗ ಎತ್ತ ತೋರ್ಸಿ, ಅವನು ಏನ್ ಎತ್ತ ನೋಡೋಣ.
ಹಿಂಗಾ?
ಹಾಂ ಎತ್ತಿ, ಹಾಂ ಇಡು. 5
ಎತ್ತ ಎತ್ತ, ನಿನಗೆ ಐಫೋನ್ ಕೊಡ್ಸಿ ರೀಲ್ಸ್ ಮಾಡುವಂತ ಎತ್ತ.
10. ಓಯ್ ಸೂಪರ್. ಹ್ಞೂ
ಅಕ್ಕ ನೋಡ್ತಿಲ್ಲ ನಮಗೆ, ಅವನ್ ಎತ್ತ ಮಾಡೋದು ನೋಡುವ ನಾವು.
ಹಾಂ ಹಾಂ ಓ ಸಾರಿ ಸಾರಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್, ನಾನು ಇಲ್ಲಿ ಇಟ್ಕೊ, ಒಂದು ಸೆಕೆಂಡ್ ಇರಿ. ಏ ಇದು ಹೇಗಿಲ್ಲ ಎಲ್ಲೋ?
ಅಲ್ಲೇ ಬ್ಯಾಕ್ ಕ್ಯಾಮ್ರಾ ಇದೆ.
ಹಾಂ
ಹಂಗ ಮೊಬೈಲ್ ಈಗ ಎತ್ತುತ್ತಾನ ಬಿಡಿ. ಎತ್ತ ಹಂಗ ಎತ್ತದ ಇದು.
ಹಾಂ ಎಲ್ಬೋ ಮೇಲೆ ತಂಗಿಲ್ಲ ವಿನಿ, ಹೇಳಿದ್ದೀನಿ.
ಎತ್ತಿಲ್ಲ. ಹ್ಞೂ ಇದನ್ನ ಎತ್ತಕ್ಕಾಗಲ್ಲ, ನಿಜವಾಗ್ಲೂ ಆಗಲ್ಲ,
35, 40, 45, 50 kg.
ನಾನು ಅಷ್ಟೇ ಎತ್ತಿದ್ರೀಗ
ಹಾಂ ಎತ್ತು ವಿನಿ.
ಆಗಲ್ಲ ಬಿಡು.
35. ಓ ಸೂಪರ್. ಎಲ್ಬೋ ಎತ್ತಂಗಿಲ್ಲ ಮೇಲೆ ವಿನಿ.
ಎತ್ತಿಲ್ಲ.
ಹಾಂ 40.
ಆ ಕಡೆಗೆ ತಿರ್ಗಕ್ಕೆ ಮೆಲ್ಲಕ್ಕೆ ಎತ್ಬಿಡ. 40 ಕೆಜಿ ಒಂದ್ ಮೂಟೆ ವಿನಿ.
ಎತ್ತ. ಹಾಂ ಎತ್ತ ಎತ್ತು ಎತ್ತು ಸೂಪರ್. ಏ ಎತ್. ಹಾಂ ಎಲ್ಬೋ ಎತ್ತಂಗಿಲ್ಲ, ಹಾಗೇನಾ ಎತ್ತದದು ಕರೆಕ್ಟಾ?
ಎಲ್ಲಿರ್ತೀನಿ?
ಎತ್ತಬೇಡ ಕಣೋ ವಿನಿ, ವಿನಿ ಎತ್ತಬೇಡ ಪ್ಲೀಸ್.
ಇದು ನಿಜವಾಗ್ಲೂ ಆಗಲ್ಲ.
ಹಾ ಅದು ಎತ್ತಾನೆ
ಎತ್ತು ಎತ್ತು ಎತ್ತು.
ಹಿಂಗೆ ಅಲ್ಲ, ಹಿಂಗೆ ಪಲ್ಟಿ ಮಾಡೋದಾಗುತ್ತಾ?
ಓಹೋ ಹಂಗೆ ಕೈ ಇನ್ನೊಂದು ಸಪೋರ್ಟ್ ತಗೊಳಂಗಿಲ್ಲ ಕೈ.
ಅಲ್ಲ, ಬರೀ ಹಿಂಗೆ ಪಲ್ಟಿ ಮಾಡೋದಾಗುತ್ತಾ ಒಂದು ಕಡೆ?
ಅಷ್ಟೇನಾ ಅದು ಚಾಲೆಂಜ್ ಇರೋದು? ಹಾಂ ಹಾಂ
ಮತ್ತೆ ಮತ್ ಕೈ ಲೋ ಎತ್ತಕೋಗಿ ಮತ್ತೆ ಅದೇ ಅಲ್ಲಿ ಕೈ ಇಂಜುರಿ ಮಾಡ್ಕೊಂಡ್ ಯಾಕಂಡ್ಲಾ?
ಎತ್ತು ಆಗಲ್ವಾ? ಎತ್ತು ವಿನಿ, ಇನ್ನು ಎರಡೇ ಇರೋದು. 45 kg ಒಂದು, 50 kg ಒಂದು. ವಿನಿ ಸೂಪರ್. ಎತ್ತು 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 ನೋಡು, ಆಗುತ್ತೆ ಕಣೋ.
ಆಗಲ್ಲ ಕಣೆ,
ಆಗಲ್ಲ ಬಿಡಕ ಅವನ್ ಕೈಯಲ್ಲಿ ಪಾಪ.
ಆಗಲ್ಲ ಅಂತಿದ್ದಾನೆ ನೋಡು, ಆಗಲ್ಲ ಅಂತಿದ್ದಾರೆ ನೋಡು ನಿನ್ನ ಕೈಲಿ.
ಆಗಲ್ಲ. ಇದು ಕಮ್ಮಿ ತೂಕ ಆಯ್ತು ಅದೇನು.
ವಿನಿ ನಿಜವಾಗ್ಲೂ ಜಿಮ್ಮಲ್ಲಿ ಎತ್ತುತ್ತಾರೆ.
ಎರಡು ಎತ್ಕೊಂತೀನಿ ನಾನು.
PUC ಹುಡುಗರು ಎತ್ತುತ್ತಾರೆ ಕಣೋ ಅಷ್ಟು ಕೆಜಿದು.
ಅಷ್ಟು
ಎತ್ತು ಆಗುತ್ತೆ ವಿನಿ, ವಿನಿ ಆಗುತ್ತೆ ನೋಡು, ಆಗುತ್ತೆ ವಿನಿ ಆಗುತ್ತೆ.
ವಿನಿ
ಕಮಾನ್ ಕಮಾನ್ ಕಮಾನ್, ಆಗುತ್ತೆ ಆಗುತ್ತೆ ಆಗುತ್ತೆ, ಎತ್ತು ಎತ್ತು ಆಗುತ್ತೆ. ಆಗಲ್ವ ಪ್ರಶಾಂತ್?
45 ಕೆಜಿ 40
ಆಗುತ್ತೆ ತಾನೇ ನೋಡು.
ಓ ಎತ್ತಕ್ಕೆ ಅವ್ರಿಗೆ ಎತ್ತಕ್ಕೆ ನನ್ನ ಕೈಲಿ ಆಗಲ್ಲ.
ಅವ್ರಿಗೆ ಆಗುತ್ತೆ.
ಅಕ್ಕ ಅವ್ರ ಕೈಲಿ ಎತ್ತಲ ವಿನಿ, ವಿನಿ ಒಂದ್ಸಲಿ ನೋಡ್ಕೊಳ್ಳ ಅವ್ರ ಎತ್ಲಿ.
ಹಾಂ,
ಏ ಆ್ಯಕ್ಚುಲಿ ಇವತ್ತು ಎತ್ತವ್ರು ಬಂದಿಲ್ಲ, ಅಲ್ಲಿ ಅಷ್ಟು ಲಿಫ್ಟ್ ಮಾಡೋರು ಬಂದಿಲ್ಲ ಭಾನುವಾರ ಅಂತ.
ಒಂದ್ಸತಿ ಎತ್ತು ತೋರಿಸ್ತೀನಿ. ಅವರು ನಾನು Same age.
ಮತ್ತೆ ಹಂಗಾರೆ ವಿನಿ ಪಾಪ
ಅವ್ರಿಗಿನ್ನೂ ಪ್ರಾಕ್ಟೀಸ್ ಆಗಿಲ್ಲ.
ಹಾಂ,
ಆ ಲೆವೆಲ್ ಹೋಲ್ಸಿದ್ರೆ ಆಗಿನ ರೇಂಜ್ಗೆ ಅವನು ಆಟ ಪಾಟಿ ಎತ್ತಾನೆ ಅಂತ.
ನಂದು 21.5. ದಿನ ಜಿಮ್ ಮಾಡೋರ್ಗು ನಾವು ಒಂದು ದಿವಸ ಮಾಡೋರ್ಗು ಒಂದೇ. ನಾನು ಕೈಯೆಲ್ಲ ಕಿತ್ತೋಗೈತಿ ಇಲ್ಲಿ.
ಮಾಡ ಮಾಡ ಮಾಡ, ಆಗುತ್ತೆ ಆಗ. 16 Pro Max 1,35,000.
ನನಗೆ ದುಡ್ಡೇ ಬೇಡ ಅದು, ನೀನೇ ಇಟ್ಕೊಂಬಿಡು.
ಯೋಚನೆ ಮಾಡು. ಫೋನ್. ಜೈ ಹನುಮಾನ್. ಓ ಓ
ಓ ಅಲ್ಲ,
45 kg ಮರ್ಯಾದೆ ಹೋಗ್ಬಿಡುತ್ತೇವೆ ನೀನಂದು. ನಿಜ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ.
ಎತ್ತು ನೀನೇ, ಮರ್ಯಾದೆ ಹೋಗುತ್ತಲ್ಲ, ನೀನೇ ಎತ್ತು.
ಪ್ಲೀಸ್ ನನ್ನ ತಮ್ಮನಾಗಿ ಮರ್ಯಾದೆ ಉಳಿಸು.
ಒಂದು ವಾರಕ್ಕೆ ಮಾಡಿ ಆಮೇಲೆ ಬೇಕಾದ್ರೆ ಮಾಡ್ತೀನಿ, ಇವಾಗ ಆಗಲ್ಲ.
ಈಗ ಮಾಡು, ನನ್ನ ತಮ್ಮಾಗಿ ಮರ್ಯಾದೆ ಉಳಿಸು.
ಅವ್ರು 35ನೇ ಆಗಲ್ಲ ಅಂತ ನಾನು ಇಷ್ಟು ತನಕ ಬಂದಿರೋದು ಹೆಚ್ಚು.
ವಿನಿ, ಪೇಟೆ ಬ್ರೀಡಿಗೂ ಹಳ್ಳಿ ಬ್ರೀಡಿಗೂ ತುಂಬ ವ್ಯತ್ಯಾಸ ಇದೆ.
ಹ್ಞೂ, ಹಳ್ಳಿ ಬ್ರೀಡಲ್ಲಿ ಏನು ದಿನ ಏನು ಇದು ತಿಂತಾರ?
ಏನು ತಿಂತಾರ? ನಾನ್ ವೆಜ್ ತಿಂತೀರಾ ಶ್ರೇಯಸ್?
ನಾನು ಅದನ್ನೂ ತಿನ್ನಲ್ಲ, ಪುಳ್ಚಾರು. ನಾನು ವೆಜಿಟೇರಿಯನ್ನೇ
ಹಾಂ, ಇವನು ನಾವು ನಾನ್ ವೆಜ್ ಅಲ್ಲ, ನಾವು ವೆಜಿಟೇರಿಯನ್ನೇ.
ಪ್ಯೂರ್. ಇಲ್ಲಿ ನೋಡಿ, ಕಿತ್ತು ಹೋಗ್ತೈತೆ ಕಣೆ, ಅಲ್ಲಿ ಉಜ್ಜಿ ಉಜ್ಜಿ
ಆಗುತ್ತೆ ವಿನಿ. ಅವರೆಲ್ಲ ನಿಮ್ಮನ್ನು ಎಷ್ಟು ಇಂಟ್ರೆಸ್ಟಲ್ಲಿ ಬಂದು ನೋಡಿದ್ರು ಗೊತ್ತಾ ಅವಾಗ.
ಆಗಲ್ಲ, ನಿಜವಾಗ್ಲೂ ಆಗಲ್ಲ. ನನ್ನ ಕೈಲಿ ಆಗೋದು ಇಲ್ಲ, ನಾನು ಬರೋಕ್ಕೂ ಇಲ್ಲ.
ಸ್ಟಾಪ್ ಮಾಡಿರಿ ಸ್ಟೋರೇಜು ಫುಲ್ ಅಂತ. ಶ್ರೇಯಸ್ ಓಡ್ ಬನ್ನಿ. ಶ್ರೇಯಸ್, ಶ್ರೇಯಸ್ ವಿಭೂತಿ ಎಲ್ಲ ಹಚ್ಕೊಳ್ತಿದ್ದಾರೆ, ಏನೋ ಸ್ಟ್ರಾಂಗ್ ಆಗುತ್ತೆ ಅಂತ.
ಹಿಟ್ಟಾಗಿದೆ ಅವ್ರದ್ದು.
ಓಕೆ ಕಮಾನ್ ವಿನಿ, ನಾನು ಜರ್ಕಿನ್ ಕೊಟ್ಟಿದ್ದೀನಿ, ನಮ್ಮ ಅಕ್ಕನೇ ಇದ್ದಾಳೆ ಅಲ್ಲೇ ಅಂತ ಯೋಚನೆ ಮಾಡು.
ಹಿಂಗೆ ಕೊಡ್ತಾಯಿದ್ದೀನಿ.
ಎತ್ತು ಬೇಗ ಬೇಗ,
ಈ ಥರ ಹಿಂಸೆ ಕೊಟ್ಟರೆ ಯಾರು ಬರ್ತಾರೆ ಸರ್?
ಹ್ಞೂ ಬೇಗ ಬೇಗ ಆಗತ್ತೆ.
ಏ ಆಗಲ್ಲ ಕಣೆ ನಿಜವಾಗ್ಲೂ.
ಲಾಸ್ಟ್ 3 2 1 ಕಮಾನ್. ಶನಿವಾರ ಶನಿ ಮಹಾತ್ಮ ದೇವ್ರಿಗೆ ಹೋಗ್ತೀಯಾ, ಶುಕ್ರವಾರ ಅದೆಲ್ಲಿಗೆ ಹೋಗ್ತೀಯಾ, ಸೋಮವಾರ ಗಲೇಶ್ವರಂಗೆ ಹೋಗ್ತೀಯಾ, ಅದೆಲ್ಲ ನೆನಪಿಸ್ಕೊಬಿಡು. Come on Vini, come on Shreyas, come on.
ಎಲ್ಲೂ ಹೋಗಲ್ಲ.
Shreyas 35 kg, Vini 45 kg. Come on come on come on come on come on. Yes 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 yes.
ಅಯ್ಯೋ
ಒಂದು ಸೆಕೆಂಡ್, ಶರ್ಟ್ ಬಿಚ್ಚಿಬಿಡ್ತೀಯಾ?
ಬೇಡ, ಬನೀನ್ ಹಾಕಿಲ್ಲ, ಬನೀನ್ ಹಾಕಿಲ್ಲ ಸುಮ್ಮನೆ.
ಏ ಇನ್ನೇನು ಗಂಡು ಮಕ್ಳು ಇರೋದೇ ಬಿಡ, ನೀನೇನು ಹುಡುಗಿಯ?
ಅವ್ರು ಹೆಂಗಸಲ್ವಾ?
ಏ ಬಿಡ.
ಆಗಲ್ಲ ಸುಮ್ಮನೆ ಬೇಡ, ಸುಮ್ಮನೆ.
ಆ್ಯಕ್ಚುಲಿ ನಿನಗೆ ಮೈಕ್ ಹಾಕಿದ್ದೆ ಗೊತ್ತಿರಲಿಲ್ಲ ನಿನಗೆ, ನೀನು ಮಾತಾಡಿದ್ದೀರ ರೆಕಾರ್ಡ್ ಆಗಿದೆ, ನಿಂಗೆ ಗೊತ್ತಿರಲಿಲ್ಲ.
ಯಾವಾಗ?
ಗಾಡೀಲಿ ಬರ್ಬೇಕಾದ್ರೆ ಹಾಕಿದ್ದೆ. ತೆಗಿ ತೆಗಿ ತೆಗ್ದಿದ್ದೀನಿ ಮೈಕು. ಆಗತ್ತೆ ಬನ್ನಿ.
ಏ ಬೇಡ ಸುಮ್ಮನೆ, ಆಗಲ್ಲ,
ಏ ಏನಾಗಲ್ಲ, ಇಲ್ಲೆಲ್ಲ ನಿಮ್ಮ ಅಕ್ಕ ಅಂದರೆ ಬಿಡ. ನೀನೇ ಚಿಕ್ಕವನು ಬಿಡ. ಇಲ್ಲಿ ಎತ್ತಿದ್ರಾ ವಿನಿ? ಕಮಾನ್ ವಿನಿ, ಆಗುತ್ತೆ. ನೀನು ನನ್ನ ಮರ್ಯಾದೆ ಉಳಿಸು ದಯವಿಟ್ಟು, ಪ್ಲೀಸ್ ಪ್ಲೀಸ್.
ನಿಜವಾಗ್ಲೂ ಆಗಲ್ಲ ಇದು.
ಆಗುತ್ತೆ ಆಗುತ್ತೆ ಆಗುತ್ತೆ.
ಸುಮ್ಮನೆ, ನನಗೆ ನಿಜವಾಗ್ಲೂ ಆಗಲ್ಲ, ಆಗಲ್ಲ ಕಣೆ, ಅದು ಆಗಲ್ಲ, ನಿಜವಾಗ್ಲೂ ಆಗಲ್ಲ.
ಕಮಾನ್ ಕಮಾನ್ ಕಮಾನ್. ನನ್ನ ಮರ್ಯಾದೆ ಪ್ರಶ್ನೆ.
ಅವ್ರು ಇನ್ನೂ ಎರಡು ಸ್ಟೆಪ್ಪಲ್ಲಿದ್ದಾರೆ, ನನಗೆ ಆಗಲ್ಲ ಸುಮ್ಮನೆ.
ಅವ್ರಿಗೆ 35 kg, ನಿನಗೆ ಎಷ್ಟು? 45 kg. ಕಮಾನ್, ಎತ್ತು ಎತ್ತು ವಿನಿ ಎತ್ತು.
ಆಗುತ್ತೆ ವಿನಿ. ವಿನಿ, ಇದು ಎಷ್ಟು ಚಂದ ಕಾಣಿಸ್ತಿದೆ ಗೊತ್ತಾ ಆ್ಯಕ್ಚುಲಿ ಇಲ್ಲಿ ಬೈಸಿಪ್ಸು.
ಆಗಲ್ಲ ನಿಜವಾಗ್ಲೂ. ಹ್ಞೂ, ಏನು ಸಿಕ್ಕಿ ಬಾಯ ಸುಮ್ಮನೆ.
ನೋಡಿ ಇಲ್ಲಿ ನೋಡು, ಸಖತ್ತಾಗಿ. ವಿನಿ ಪ್ಲೀಸ್ ಎತ್ತು ವಿನಿ, ಪ್ಲೀಸ್.
100 ಸತಿ ಟ್ರೈ ಮಾಡೋದಲ್ಲ, ಒಂದ್ಸತಿ ಹುಮ್ಮಸ್ಕಂಡಿರ್ಬೇಕು. ನೀವು ಒಂದೇ 2 ನಿಮಿಷ ಕೂಲ್ ಆಗಿರಿ ಅಂತನಾ?
ಅವ್ರ ಟ್ರೈನರ್ ಅವ್ರಿಗೆ ಏನು ಹೇಳ್ಕೊಟ್ಬಿಡ, ನೀನು ನಿಂದೆತ್ತು ಆಯಿತಾ?
ಹೌದಾ?
52 ಆಗಿದೆ ಈಗ ಅಷ್ಟೇ.
ಹಿಂಗೆ ಇಟ್ಕೋಬೇಕಾ?
ಕಮ್ಮ.
ಆಗಲ್ಲ,
ಚೀ ವಿನಿ, ಮರ್ಯಾದೆ ಹೋಯ್ತು ನಂದು.
ಕೈ ಬೆಟ್ಟಾಗ್ತದೆ,
ಶ್ರೇಯಸ್ ಬಿಟ್ಬಿಡ್ರಿ. ಸೋ ಸೇ ವಿನಿ ಬೀಳಿಸ್ಬೇಡ ವಿನಿ ಪ್ಲೀಸ್.
ಕೈ ಬೆಟ್ಟಾಗ್ತದೆ. ಲೇ ಅವ್ರದ್ದು ಹೊಡ್ದು
ತಡಿಯೋ, ಒಂದು ಸೈಡ್ ಕೂತಿದ್ದೀನಿ. ತಡಿ ತಡಿ. ಹಾಂ ವಿನಿ ಬೀಳಿಸ್ಬೇಡ. ಕಮಾನ್, ಹಾಂ ಕಮಾನ್, ಒನ್, ನಿಧಾನ. ನೋಡಲಿ ಅವ್ರು ಎಷ್ಟು ಚೆನ್ನಾಗಿ ಸ್ಕ್ವಾಟ್ಸ್ ಮಾಡ್ತಿದ್ದಾರೆ. ಸಾರಿ ಹೇಳಿ, ಏನು ಅನ್ನಿಸ್ತು ನಮ್ಮ ಜಿಮ್ಮಿಗೆ ಬಂದಿದ್ದು?
ಹೆಲ್ಮೆಟ್ ಕೊಡೆ. ಏನಾಗ್ತದೆ, ಮೈಯೆಲ್ಲ ನೋಯ್ತೈತೆ, ಹೋಗಿ ಮಂಕಣ ಅನಿಸ್ತಾ ಇದೆ.
ಒಂದು 5 ದೋಸೆ ಹಾಕ್ಕೊಡ್ತೀನಿ, ತಿನ್ನಿ, ಎಂಜಾಯ್ ಮಾಡಿ.
ಹ್ಞೂ ಹ್ಞೂ
ಬಟ್ ಫನ್ ಆಗಿತ್ತು ತಾನೇ?
ಹೌದೌದು ಹೌದೌದು,
ಹಾಂ ಹೇಳು.
ಚೆನ್ನಾಗಿತ್ತು.
ಓಕೆ, ಇದು ಇವತ್ತು ತಮ್ಮನ ಜೊತೆಗೆ ವರ್ಕೌಟ್. ನಾನೇನು ವರ್ಕೌಟ್ ಮಾಡಲಿಲ್ಲ, ಜಸ್ಟ್ ಇವನಿಗೆ ವೆಯ್ಟ್ಸ್ನ ಲಿಫ್ಟ್ ಮಾಡಿಸಿದ್ದೆ ಆಯಿತು.